ನಮ್ಮಲ್ಲೀಗ ಮೂಲಭೂತ ಸೌಕರ್ಯಗಳು ಕಡಿಮೆ ಇದ್ದಾವೆ. ಕೇವಲ 12 ಎಕರೆಯಲ್ಲಿ APMC 2 ಐತೆ. 100 ಎಕರೆ ಇದ್ರೂ ಸಾಕಾಗಲ್ಲ. ಇವತ್ತು ರೈತರು ಹೊರಗಡೆ ಅವ್ರ ಸ್ವಂತ ಜಾಗಗಳು ಬಾಡಿಗೆ ಕೊಟ್ಟು ಅಲ್ಲಿ ಅವ್ರ ಬಾಡಿಗೆನೂ ಕಟ್ಟಿ ಹೊರಗಡೆ ಅವರು ವ್ಯಾಪಾರ ಮಾಡ್ಕೊಳ್ತಿದ್ದಾರೆ. ಸಭಾಪತಿಗಳೇ, ನಾನು ಸಭೆಯ ಹೊರಗೂ ಕೂಡ ನಮ್ಮ ಮಂತ್ರಿಗಳ ಹತ್ರ ಇದ್ರ ಬಗ್ಗೆ ಬಹಳ ಚರ್ಚೆ ಮಾಡ್ತಾ ಇರ್ತೇನೆ. ಯಾಕಂದ್ರೆ ನಾನು ಒಬ್ಬ ರೈತನಾಗಿ APMC ಬಗ್ಗೆ ಪ್ರಕಾಶ ಹುಕ್ಕೇರಿ ಸಾಹೇಬ್ರ ನಂತರ ಆಸಕ್ತಿ ತಗೊಂಡಿರುವಂಥ ಮಂತ್ರಿಗಳಲ್ಲಿ ಇವರು ವಿಶೇಷವಾದಂಥವ್ರು. ನಮಗೆ ಅವ್ರ ಬಗ್ಗೆ ಅಪಾರವಾದಂಥ ಗೌರವ ಇದೆ. ನಾನು ಸೆಲೆಕ್ಟ್ ಕಮಿಟಿ ಸದಸ್ಯ ಇಲ್ಲದೇ ಇದ್ರೂ ಸಹ ಕೋಲಾರಕ್ಕೆ ಬಂದಾಗ ಸ್ವಇಚ್ಛೆಯಿಂದ ಅವ್ರ ಸಭೆಯಲ್ಲಿ ನಾನು ಪಾಲ್ಗೊಂಡು ಕೆಲವೊಂದು ವಿಚಾರಗಳನ್ನ ನಾನು ಮಾತಾಡಿದ್ದೀನಿ.
ವಿಷಯಕ್ಕೆ ಬರ್ರಿ.
ಒಂದು, ಸಭಾಪತಿಗಳೇ, ಇವರು ಪ್ರಾಂಗಣದ ಒಳಗೆ ಮಾರಲಿ, ಪ್ರಾಂಗಣದ ಹೊರಗಡೆನೇ ಮಾರಲಿ, ರೈತ APMC ಸೆಸ್ನ ಕಟ್ಟಬೇಕು ಅನ್ನೋದು ಇದು ಹಿಂದಿನ ಕಾಯ್ದೆಯಲ್ಲೂ ಸಹ ಇತ್ತು.
ತೆಗ್ದಾರ.
ನಮ್ಮಲ್ಲಿ ಈಗ ಬೇರೆ ಬೇರೆ APMCಗಳು ನಾನು ನೋಡಿಲ್ಲ, ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ನಮ್ಮಲ್ಲಿ ಈಗ ಮೂಲಭೂತ ಸೌಕರ್ಯಗಳು ಕಡಿಮೆ ಇದ್ದಾವೆ. ಕೇವಲ 12 ಎಕರೆಯಲ್ಲಿ APMC 2 ಐತೆ. 100 ಎಕರೆ ಇದ್ರೂ ಸಾಕಾಗಲ್ಲ. ಇವತ್ತು ರೈತರು ಹೊರಗಡೆ ಅವ್ರ ಸ್ವಂತ ಜಾಗಗಳು ಬಾಡಿಗೆ ಕೊಟ್ಟು ಅಲ್ಲಿ ಅವ್ರ ಬಾಡಿಗೆನೂ ಕಟ್ಟಿ ಹೊರಗಡೆ ಅವರು ವ್ಯಾಪಾರ ಮಾಡ್ಕೊಳ್ತಿದ್ದಾರೆ. ಈ ಕಾಯ್ದೆ ಜಾರಿಗೆ ಬಂದ ಮೇಲೆ APMC ಅವರು ಹೋಗಿ ನೀವು ಹೊರಗಡೆ ಮಾರಿದ್ರು ಕೂಡ ನೀವು ಸೆಸ್ಸು ಕಟ್ಟಬೇಕಂತ ಹೇಳಿದಾಗ ಅವ್ರು ಹೇಗೆ ವ್ಯಾಪಾರ ಮಾಡಬೇಕು? ಸಭಾಪತಿಗಳೇ, ನಾನು ಹೇಳೋದು ನೀವು ಜಾರಿ ಮಾಡಿ ಮೂಲಭೂತ ಸೌಕರ್ಯಗಳನ್ನ ನೀವು ರೈತರಿಗೆಲ್ಲ ಒದಗಿಸಿ ಕೊಟ್ಟ ಮೇಲೆ ನೀವು ಜಾರಿ ಮಾಡಿ. ಇಲ್ಲ ರೈತರು ನೇರವಾಗಿ ಅಲ್ಲಿ ಬೆಳೀತಾರೆ, ಗ್ರಾಹಕರಿಗೆ ಅವರೇ ಮಾರಿದಾಗ ಸೆಂಟ್ರಲ್ ನೀವು ಅವ್ರ ಲಾರಿಗಳನ್ನ ಚೆಕ್ ಮಾಡಿ ನೀವು ಸೆಸ್ ಕಟ್ಟಲೇಬೇಕು, ನೀವು ಹೇಗಾರ ಮಾಡಿ ಅಂತೇಳಿ ಅವ್ರ ಮೇಲೆ ನೀವು ಬಲವಂತವಾಗಿ ಸೆಸ್ ಸೇರೋದು ನ್ಯಾಯನ? ನನ್ನ ಒಂದು ಇದು ಎರಡು ಪ್ರಶ್ನೆ ಅವತ್ತು ಸಹ ಇದನ್ನು ನಾನು ಚರ್ಚೆ ಮಾಡಿದೆ. ಮತ್ತೊಂದು, APMCಗಳಿಗೆ ರಾಜ್ಯ ಸರ್ಕಾರದಿಂದ 1 ರೂಪಾಯಿ ಇವರು ಹಣ ಕೊಡೋದಿಲ್ಲ ಸಭಾಪತಿಗಳೇ. ರೈತರು ಈ ನಾಡಿನ ಬೆನ್ನೆಲುಬು ಅಂತ ಎಲ್ಲ ಸರ್ಕಾರಗಳು ಹೇಳ್ತಾರೆ. ಇವತ್ತು ಹೇಳಿದ್ರು 8,000 ರೂಪಾಯಿ ಕೋಟಿ ಆಸ್ತಿ ಇದೆ, ನಾನು ಒಪ್ತೀನಿ, ಆಸ್ತಿ ಇದೆ, ರಕ್ಷಣೆನೂ ಮಾಡಿಲ್ಲ ಅಂತ ಹೇಳ್ತಾರೆ. ಕಾಯ್ದೆಗೂ ಆ ಆಸ್ತಿ ರಕ್ಷಣೆ ಮಾಡ್ಕೊಳ್ಳೋಕ್ಕೂ ಏನು ಸಂಬಂಧ ಇದೆ ಸಭಾಪತಿಗಳೇ?
ಸರಿ, ಸಾಕು ಸಾಕು
ಹಾಗಾಗಿ
ಆಸ್ತಿ ಸೃಷ್ಟಿ ಆಗಿರ್ತದೆ ಗೋವಿಂದಪ್ಪನವ್ರು, ಹೆಂಗೆ ಯಾಕೆ ಮಾಡ್ತೀರಿ?
ಸಾಕು ಬಿಡ್ರಿ.
ಕಾಯ್ದೆ ಅಡಿಯಲ್ಲಿ ಈ ಆಸ್ತಿ ಸೃಷ್ಟಿ ಆಗಿದೆ. ಒಂದ್ ನಿಮಿಷ, ಒಂದ್ ನಿಮಿಷ ನಿಮಗ್
ಆಗಲ್ಲ ಸರ್, ನೀವು ನಮಗೆ ಇದೊಂದು ಎರಡು ಕ್ಲಾರಿಫಿಕೇಶನ್ ಕೊಟ್ಬಿಡಿ ಸಭಾಪತಿಗಳೇ.
ಇಲ್ಲ, ನೀವೇನ್ ಹೇಳಿದ್ರಲ್ಲ, APMCಗಳಿಗೆ ಅನುದಾನ ಸರ್ಕಾರ ಕೊಡುದಿಲ್ಲ ಅಂತಿಲ್ಲ, ಕೊಟ್ಟೆ ಕೊಡ್ತದೆ. ನಬಾರ್ಡ್ ಸಂಸ್ಥೆಯಿಂದ
ಸಚಿವರ, ಅದು ನಿರ್ವಹಣೆ ಮಾಡ್ಬೇಕಂತ ನಿರ್ವಹಣೆ ಮಾಡಿ.
ನಿರ್ವಹಣೆ ಮಾಡ್ತೀವಿ ಅಧ್ಯಕ್ಷ, ಆಯ್ತಾ?
ವಿಧಾನಸಭೆಯಿಂದ ಅಂಗೀಕೃತ ರೂಪದಲ್ಲಿ ಕರ್ನಾಟಕ ಕೃಷಿ ಉತ್ಪನ್ನ ಮಾರುಕಟ್ಟೆ.